ಭಟ್ಕಳದಲ್ಲಿ ಖಾಸಗಿ ವಾಹನಗಳ ಹಾವಳಿ ಹೆಚ್ಚಾಗುತ್ತಿರುವಾಗಲೇ ಹೆದ್ದಾರಿ ಅಗಲೀಕರಣಕ್ಕಾಗಿ ಐಆರ್ಬಿ ಅಧಿಕಾರಿಗಳು ಟ್ಯಾಕ್ಸಿ ನಿಲ್ದಾಣವನ್ನು ತೆರವು ಮಾಡಲು ಮುಂದಾಗಿದ್ದಾರೆ ಎಂದು ಭಟ್ಕಳ ಟ್ಯಾಕ್ಸಿ ಚಾಲಕರು ಹಾಗೂ ಮಾಲೀಕರ ಸಂಘದ ಅಧ್ಯಕ್ಷ ಗಣೇಶ್ ದೇವಾಡಿಗ್ ಆರೋಪಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 40 ವರ್ಷಗಳಿಂದ ಭಟ್ಕಳದ ಬಸ್ ನಿಲ್ದಾಣದ ಬಳಿಯೇ ಟ್ಯಾಕ್ಸಿ ನಿಲ್ದಾಣವಿದೆ. ಆದರೆ ಬೇರೆ ಸ್ಥಳ ಗುರುತಿಸದೇ ಏಕಾಏಕಿ ಒಕ್ಕಲೆಬ್ಬಿಸುತ್ತಿರುವುದು ಸರಿಯಲ್ಲ. ತಾತ್ಕಾಲಿಕವಾಗಿ ಜಾಗ ಗುರುತು ಮಾಡದ ಹೊರತು ನಾವು ಏಳುವುದಿಲ್ಲ. ಈ ನಡೆಯ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಶಿರಾಲಿ ಮಾತನಾಡಿ, ಭಟ್ಕಳದಲ್ಲಿ ಕೆಲವು ಆಟೋ ಚಾಲಕರು ಕುಂದಾಪುರ, ಸಿಗಂದೂರು ಸೇರಿದಂತೆ ವಿವಿಧೆಡೆ ನಿಯಮ ಮೀರಿ ಬಾಡಿಗೆ ಹೋಗುತ್ತಾರೆ. ಅದರಿಂದ ಟ್ಯಾಕ್ಸಿ ಚಾಲಕರಿಗೆ ನಷ್ಟವಾಗುತ್ತದೆ. ಖಾಸಗಿ ವಾಹನಗಳು ಕೂಡ ಧರ್ಮಸ್ಥಳ, ಗೋವಾ, ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಬಾಡಿಗೆ ಹೋಗುತ್ತಾರೆ. ಭಟ್ಕಳದಲ್ಲಿ ಖಾಸಗಿ ಬಸ್ಗಳು ಪರವಾನಗಿ ಇಲ್ಲದೆ ಉಡುಪಿ, ಮಂಗಳೂರುವರೆಗೆ ಓಡಿಸುತ್ತಿದ್ದಾರೆ. ಆದರೆ ಯಾವುದೇ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿಲ್ಲ. ಹೀಗಾಗಿ ಈ ಕುರಿತು ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲಾಗಿದೆ ಎಂದರು. ಸಂಘದ ಉಪಾಧ್ಯಕ್ಷ ಮೊಹಮ್ಮದ್ ಮುಷ್ತಾಕ್ ಮಾತನಾಡಿ, ಸಾರ್ವಜನಿಕರು ಖಾಸಗಿ ವಾಹನಗಳ ಬಗ್ಗೆ ಜಾಗೃತರಾಗಬೇಕು. ದೂರ ಪ್ರಯಾಣಕ್ಕೆ ಟ್ಯಾಕ್ಸಿ ಬದಲು ಖಾಸಗಿ ವಾಹನಗಳ ಬಳಕೆ ಮಾಡಿದರೆ ಅಪಘಾತವಾದರೂ ವಿಮೆ ಪರಿಹಾರ ಸಿಗುವುದಿಲ್ಲ. ಶಿರಸಿ ಜಾತ್ರೆಗೂ ಖಾಸಗಿ ವಾಹನಗಳು ಹೊರಡುತ್ತವೆ. ಇದರ ಬಗ್ಗೆ ಪ್ರತಿಭಟನೆ ಮಾಡುತ್ತೇವೆ. ಎಲ್ಲ ಚೆಕ್ ಪೋಸ್ಟಿನಲ್ಲಿ ಖಾಸಗಿ ವಾಹನಗಳ ಪರಿಶೀಲನೆ ಮಾಡುತ್ತೇವೆ. ಭಟ್ಕಳದಲ್ಲಿ 250ಕ್ಕೂ ಹೆಚ್ಚು ಟ್ಯಾಕ್ಸಿಗಳಿವೆ. ಆದರೆ 200ಕ್ಕೂ ಹೆಚ್ಚು ಖಾಸಗಿ ವಾಹನಗಳು ಓಡಾಡುತ್ತಿದ್ದು, ಅವುಗಳಿಂದ ಬಾಡಿಗೆ ಸಿಗುವುದೇ ಕಷ್ಟವಾಗಿದೆ ಎಂದರು.
ತುಂಬ ತೊಂದರೆ ಕೊಡ್ತಿದ್ದಾರೆ. ಏಕಾಏಕಿ ಬಂದು ಗಾಡಿ ತೆಗೀರಿ ಅಂತ ಇದು ಮಾಡ್ತಿದ್ದಾರೆ. ಆದರೆ ನಮಗೆ ಯಾವುದೇ ರೀತಿ ಅವರು ಲೆಟ್ರ್ ಮುಖಾಂತರ ಆಗಲಿ ಯಾವುದೇ ಆಗಲಿ ನಮಗೆ ಮೆಸೇಜ್ ಬರಲಿಲ್ಲ ಅವರಿಂದ. ಅದು ನಮಗೆ ಏಕಾಏಕಿ ಬಂದು ಗಾಡಿ ತೆಗಿಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ನಮಗೆ ಈಗ ತೊಂದರೆ ಆಗ್ತಾ ಉಂಟು. ಗಾಡಿ ನಿಲ್ಲಿಸಲಿಕ್ಕೆ ಯಾವುದೇ ಕೂಡ ನಮಗೆ ಟೆಂಪ್ರರಿ ಜಾಗ ಕೂಡ ಮಾಡಿಕೊಟ್ಟಿಲ್ಲ ಅವರು. ಡೈರೆಕ್ಟಾಗಿ ನೀವು ಬಂದು ಗಾಡಿ ತೆಗಿ, ನಾವು ಎಲ್ಲಿ ಹೋಗೋದು? ನಮಗೆ ಜಾಗದ್ದು ಒಂದು ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮಾಹಿತಿ ತಿಳಿಸಿದ್ದೇವೆ, ಅವರಿಗೆ ಕೂಡ ಲೆಟ್ರ್ ಕೊಟ್ಟಿದ್ದೇವೆ. ನಮಗೆ ಇದರಿಂದ ತುಂಬ ತೊಂದರೆ ಆಗ್ತಾ ಉಂಟು. ನಮಗೆ ಜಾಗ ನಮ್ಮ ಟೆಂಪ್ರವರಿ ಯಾವುದು ಒಂದು ಜಾಗ ಮಾಡಿಕೊಟ್ಟು ಅವರು ಅದ್ರ ನಂತರ ನಮಗೆ ಮುಂದಿನ ಅವರು ಕೆಲಸ ಮಾಡ್ಬೋದು. ಯಾಕಂದರೆ ನಮಗೆ ತುಂಬ ತೊಂದರೆ ಆಗ್ತಾ ಉಂಟು ಅದರಿಂದ. ಯಾಕಂದರೆ ನಾವು ಈಗ 45ರಿಂದ 50 ವರ್ಷ ನಾವು ಅಲ್ಲಿ ಟ್ಯಾಕ್ಸಿ ಬಾಡಿಗೆ ಮಾಡ್ತಾಯಿದ್ದೇವೆ ನಾವು ಅಲ್ಲಿ ಇಟ್ಟುಕೊಂಡು. ಈಗ ಏಕಾಏಕಿ ಬಂದು ನಮಗೆ ಗಾಡಿ ತೆಗೀರಿ ಅಂತ ಹೇಳ್ತಿದ್ದಾರೆ. ಅದು ನಮಗೆ ತುಂಬ ತೊಂದರೆ ಆಗ್ತಾ ಉಂಟು ಅದರಿಂದ. ಅದಕ್ಕೋಸ್ಕರ ನಮಗೆ ಒಂದು ಪ್ರೆಸ್ ಮೀಟ್ ಮಾಡಿ ನಾವೊಂದು ಇದ್ರ ಬಗ್ಗೆ ಎಲ್ಲ ಅಧಿಕಾರಿಗಳು ನಮಗೆ ಒಂದು ನಮಗೆ ಜಾಗದ್ದು ಇದ್ರ ಬಗ್ಗೆ ನಮಗೆ ಒಂದು ಇದು ಮಾಡಿಕೊಡ್ಬೇಕಂತ ಕೇಳ್ಕೊತಿದ್ದೇವೆ.
ಇವತ್ತು ನಮ್ಮ ಭಟ್ಕಳದಲ್ಲಿ ಟ್ಯಾಕ್ಸಿ ಚಾಲಕರಿಗೆ ತುಂಬ ತೊಂದರೆ ಆಗ್ತಾ ಉಂಟು. ಎಲ್ಲ ಆ್ಯಂಗಲಲ್ಲೂ ತುಂಬ ತೊಂದರೆ ಆಗ್ತಾ ಉಂಟು. ಫಸ್ಟ್ ಮೊದಲನೇದಾಗಿ ರಸ್ತೆ ಅಗಲೀಕರಣ ಆಗ್ತಾ ಉಂಟು. ನಾವು ಕಳೆದ 50 ವರ್ಷದಿಂದ ನಾವು ಭಟ್ಕಳ ಬಸ್ ಸ್ಟ್ಯಾಂಡ್ ಎದುರಿಗೆ ನಾವು ಪಾರ್ಕ್ ಮಾಡಿದ್ದೇವೆ. ನಮಗೆ ಯಾವುದೇ ಒಂದು ಸರ್ಕಾರ ಜಾಗವನ್ನು ಗುರುತು ಮಾಡಿಕೊಡ್ಲಿಲ್ಲ. ಯಾಕಂದರೆ ಭಟ್ಕಳ ಬಸ್ ಸ್ಟ್ಯಾಂಡಲ್ಲಿ ಬರುವಂಥ ಪ್ರಯಾಣಿಕರ ಬಾಡಿಗೆ ನಂಬಿಕೊಂಡೇ ನಮ್ಮ ಟ್ಯಾಕ್ಸಿ ಚಾಲಕರು ಇದು ಮಾಡ್ತಾ ಇದ್ದಾರೆ, ಅಂದರೆ ಜೀವನ ನಡೆಸ್ತಾ ಇದ್ದಾರೆ. ಇದು ಒಂದು ಕಾರಣ ಅಲ್ಲ, ಮತ್ತೆ ನಮ್ಮ ಸುಮಾರು ಕಾರಣ ಇದೆ ಭಟ್ಕಳದಲ್ಲಿ. ಭಟ್ಕಳದಲ್ಲಿ ಕೆಲವೊಂದು ಆಟೋಗಳಂದರೆ ವಿತೌಟ್ ಪರ್ಮಿಟ್, ಅವ್ರಿಗೆ 7 ಕಿಲೋಮೀಟರ್ ಪರ್ಮಿಟ್ ಇದೆ. ಅದು ಎಲ್ಲ ಆಟೋ ಅಂತ ನಾವು ಹೇಳುವುದಿಲ್ಲ. ಕೆಲವೊಂದು ಆಟೋಗಳು ಕುಂದಾಪುರ, ಉಡುಪಿ, ಮಂಗಳೂರು, ಹುಬ್ಬಳ್ಳಿ, ಗೋವಾ, ಸಿಗಂದೂರು ಈ ಕಡೆ ಎಲ್ಲ ನಮ್ಮ ಭಟ್ಕಳಿಂದ ಪ್ರಯಾಣಿಕರು ಬಾಡಿಗೆ ಹಾಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಟ್ಯಾಕ್ಸಿ ಚಾಲಕರ ಸಂಘಕ್ಕೆ ಎಲ್ಲ ಸದಸ್ಯರು ವರ್ಷಾನುಗಟ್ಟಲೆ ದೂರನ್ನು ನೀಡ್ತಾ ಇದ್ದಾರೆ. ಈ ದೂರನ್ನು ಇವತ್ತು ನಾವು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅವರಿಗೆ ನಾವು ಮನವಿಯನ್ನು ನೀಡಿದ್ದೇವೆ, ಮತ್ತು ನಮ್ಮ ಮಾನ್ಯ ವರಿಷ್ಠಾಧಿಕಾರಿಗಳು ದೂರನ್ನು ನೀಡ್ತಾ ಇದ್ದೇವೆ. ಈ ಆಟೋಗಳು ಬಾಡಿಗೆ ಹೊಡೋದ್ರಿಂದ ನಮಗೆ ಕೆಲವೊಂದು ಆಟೋಗಳು ಈ ದೂರದ ಊರುಗಳಿಗೆ ಹೋಗಿ ಬಾಡಿಗೆ ಮಾಡೋದ್ರಿಂದ ನಮ್ಮ ಅಲ್ಲಿ ಸ್ಟ್ಯಾಂಡಲ್ಲಿ ನಿಲ್ಲುವ ಆಟೋಗಳಿಗೆ ತುಂಬ ತೊಂದರೆ ಆಗ್ತಾ ಉಂಟು. ಯಾವುದೇ ಬಾಡಿಗೆ ಆಗ್ತಾ ಇಲ್ಲ. ಮತ್ತು ಈಗ ಪ್ರೈವೇಟ್ ವೆಹಿಕಲ್ ಅವರು, ಕೆಲವು ಖಾಸಗಿ ವೆಹಿಕಲ್ ಅವರು ಎಷ್ಟು ತುಂಬ ಇದೆ ಭಟ್ಕಳದಲ್ಲಿ. ಎಲ್ಲ ಲಕ್ಷಾಂತರ ರೂಪಾಯಿ ಗಾಡಿ ಹಾಕೊಂಡು ಒಂದು 80ರಿಂದ 100 ಗಾಡಿ ಇದೆ ಭಟ್ಕಳದಲ್ಲಿ. ಅವರು ಬಾಡಿಗೆ ಮಾಡ್ತಾ ಇದ್ದಾರೆ. ಬಾಡಿಗೆ ಅಂತ ಹೇಳಿದ್ರೆ ಅವರು ಗೋವಾ ಏರ್ಪೋರ್ಟ್ ಇರ್ಬೋದು, ಕರ್ನಾಟಕ ರಾಜ್ಯಾದ್ಯಂತ ಹೋಗ್ತಾ ಇದ್ದಾರೆ, ಸಿಗಂದೂರು, ಧರ್ಮಸ್ಥಳ ಎಲ್ಲ ಹೋಗ್ತಾ ಇದ್ದಾರೆ. ನಾವು ಎಷ್ಟೇ ಪೊಲೀಸ್ ಅಧಿಕಾರಿಗಳಿಗೂ ಮತ್ತು RTO, Honnavar RTO ಅಧಿಕಾರಿಗಳು ಈಗ ಕಳೆದ 10 ವರ್ಷದಿಂದ ನಾವು ಮನವಿ ಕೊಡ್ತಾ ಇದ್ದೇವೆ, ಯಾವುದೇ ಸ್ಪಂದನೆ ಕೊಡ್ತಾ ಇಲ್ಲ ಅವರು ನಮಗೆ. ನಾವು ಮನವಿ ಕೊಡ್ತಾರೆ, ಅವರು ಬರ್ತಾರೆ ಹೋಗ್ತಾರೆ ಅಷ್ಟೇ, ಯಾವುದೇ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಮನವಿಯನ್ನು ನೀಡಿದ್ದೇವೆ. ಮತ್ತು ಭಟ್ಕಳದಲ್ಲಿ ರೆಂಟ್ಗೆ ಅಂತ ಹೇಳಿದ್ರೆ ಎಲ್ಲ ಗಾಡಿಗಳನ್ನು ರೆಂಟ್ ಕೊಡ್ತಾ ಇದ್ದಾರೆ ಖಾಸಗಿ ವಾಹನಗಳು. ಕೆಲವರು ರೆಂಟ್ ತಗೊಂಡು ಅದು ಕಾನೂನು ಬಾಹಿರವಾಗಿ ಅದನ್ನು ಚಟುವಟಿಕೆ ಕೆಲವರು ಉಪಯುಕ್ತ. ನಿಮಗೂ ಗೊತ್ತಿದೆ, ಈಗ ಭಟ್ಕಳದಲ್ಲಿ ಕೆಲವೊಂದು ಕಾರ್ಗಳು ಬೇರೆ ಹೆಸರಲ್ಲಿ ತಂದು ಅಪರಾಧವನ್ನು ಚಟುವಟಿಕೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಇಲಾಖೆ ಗಮನಕ್ಕೆ ತಂದರೂ ನಮಗೇನು ಇದು ಮಾಡ್ತಾ ಇಲ್ಲ. ಈಗ ನಮ್ಮ ಚಾಲಕರ ಕಷ್ಟಕ್ಕೆ ಯಾರು ಸ್ಪಂದನೆ ಮಾಡ್ತಾರೆ? ಅದಕ್ಕೋಸ್ಕರ ನಾವು ಇವತ್ತು ಭಟ್ಕಳಿಂದ ಬಂದು ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಯವರು, ನಮ್ಮ ಉತ್ತರ ಕನ್ನಡ ಅವರು DC ಅವರು ಕೊಟ್ಟಿದ್ದೇವೆ.
ಟ್ಯಾಕ್ಸಿ ಚಾಲಕರಾದ ಫೈಜಲ್, ರಮೇಶ್ ಮಹಾದೇವ್ ನಾಯ್ಕ್, ಮೊಹಮ್ಮದ್ ಅದ್ನಾನ್, ಶ್ರೀನಿವಾಸ್ ಮಂಜಯ್ಯ ನಾಯ್ಕ್, ಗಜಾನನ್, ರಾಘು ಶೇಟ್, ಮೊಹಮ್ಮದ್ ಸಲೀಂ, ರಮೇಶ್ ಮಂಜಪ್ಪ ನಾಯ್ಕ್, ಅಬ್ದುಲ್ ಸಲ್ಮಾನ್ ಹಾಗೂ ಇತರರು ಇದ್ದರು. Canara Plus News, Karwar.